Audio Jungle. Audio Jungle.
Madhugiri ಪಟ್ಟಣದ ಕನ್ನಡ ಭವನದಲ್ಲಿ ಜನವರಿ ಎರಡನೇ ತಾರೀಕು ಸಹಕಾರಿ ಸಚಿವರಾದ ಕೆಎನ್ ರಾಜಣ್ಣನವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ರಾಜೇಂದ್ರ ರಾಜಣ್ಣನವರ ನೇತೃತ್ವದಲ್ಲಿ ದಂಡಿನ ಮಾರಮ್ಮ ತಾಯಿಯ ತೆಪ್ಪೋತ್ಸವದ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿದ್ದು, ತಾಲೂಕಿನ ಎಲ್ಲ ಸಮುದಾಯದ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಎಂದು ಪುರಸಭಾ ಅಧ್ಯಕ್ಷ ಲಾಲಪೇಟೆ ಮಂಜುನಾಥ್ ತಿಳಿಸಿದರು.
ಶ್ರೀ ದಂಡಿಮಾರಮ್ಮ ತಾಯಿಯ ಆಶೀರ್ವಾದ ಬೇಡ್ತಾ, ಮಾನ್ಯ ಸಹಕಾರ ಸಚಿವರು ಹಾಗೂ ರಾಜೇಂದ್ರ ರಾಜಣ್ಣವರು ಸುಮಾರು ಒಂದು ಐವತ್ತು ವರ್ಷನೇ ಆಗಿರ್ಬೋದು ಮಧುಗಿರಿ ದಂಡಿಮಾರಮ್ಮನ ತೆಪ್ಪೋತ್ಸವ ನಡೆದು. ಇವು ಈ ಸರಿ ಒಂದು ಕೆರೆ ಬಾಗಿನ ಅರ್ಪಿಸುವಂಥ ಸಂದರ್ಭದಲ್ಲಿ ಮುಖಂಡರುಗಳು ಎಲ್ಲರೂ ತೆಪ್ಪೋತ್ಸವ ಮಾಡಬೇಕು ಅಂತೇಳಿ ಒಂದು ಮನವಿ ಮಾಡಿಕೊಂಡಾಗ ಅವರು ಒಪ್ಪಿ ಜನವರಿ ಇಪ್ಪತ್ತೊಂದು ಮಧುಗಿರಿ ದಂಡಿನ ಮಾರಮ್ಮ ತಾಯಿಯ ತೆಪ್ಪೋತ್ಸವದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು. ಈ ಜನವರಿ ಇಪ್ಪ ಎರಡನೇ ತಾರೀಕು ಜನವರಿ ಎರಡನೇ ತಾರೀಕು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಎಲ್ಲ ಸಮಾಜದ ಮುಖಂಡರುಗಳು, ಮಧುಗಿರಿ ಟೌನು, ಮಧುಗಿರಿ ತಾಲ್ಲೂಕು ಎಲ್ಲ ಮುಖಂಡರುಗಳನ್ನು, ಎಲ್ಲ ಸಮಸ್ತ ಜನತೆಯನ್ನು ಅಲ್ಲಿ ಬಂದು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಈ ಒಂದು ತೆಪ್ಪೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಮಾನ್ಯ ಸಹಕಾರ ಸಚಿವರು ರಾಜೇಂದ್ರ ಅವ್ರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.